ಸಿನಿಮಾ Billari ಅನ್ನುವಂಥದ್ದು ನಿಜಕ್ಕೂ ಒಂದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದನ್ನ ನಾವು ಕತೆ ಮಾಡಬೇಕಾದ್ರೆ ತುಂಬ ಒಂದು ಹಾರ್ಡ್ ವರ್ಕ್ ಆಗಿ ಮಾಡಿದ್ದೀವಿ. ನಿಮ್ಮ ಅವರವರ ಭಾವನೆಗಳು ತಕ್ಕಂತೆ ಅವರು ಏನು ಅನ್ಕೋತಾರೆ ಅದೇ ಹೇಳ್ತಾ ಇದ್ದೀನಿ.
ಏನದು Billari ಅಂದ್ರೆ ಏನು?
ಸರ್, ಇದು Billari ಅನ್ನುವಂಥದ್ದು ನಿಮಗೆ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. Billari ಅಂದರೆ ನಿಮಗೆ ಅದರಲ್ಲೇನು ಉತ್ತರ ಸಿಗುತ್ತೆ. ಈ Billari ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡ್ಬೇಕಾಗುತ್ತೆ.
ಅಲ್ಲ, ಒನ್ ಲೈನ್ ಏನಾರೇ ಹೇಳ್ಬೋದಲ್ಲಪ್ಪ.
ಅಲ್ಲ, ಈಗ ಆ Billari ಅನ್ನೋದು ಒಂದು ಡಿಕ್ಷನರಿ ಹುಡುಕಿದಾಗ ಅದರ ಅರ್ಥ ಇರೋದು ಬೇರೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಹೆಸರು ಇದು. ಈ ಒಂದು ಪಾತ್ರದ ಹೆಸರು, ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಈ ಪೋಸ್ಟಲ್ಲಿರುವಂಥವ್ರು ಯಾರು? ಅರುಣ್ ಸಾಗರ್
ಈ ಪೋಸ್ಟಲ್ಲಿ ಇರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇರೋದು. ಅಂದರೆ ಆ ವ್ಯಕ್ತಿ ಕೇವಲ ಒಂದು ಸಂತಾಲ್ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಇರೋದು.
ಅಲ್ಲ, ಆ ವ್ಯಕ್ತಿ ಯಾರು ಅಂತ? ಅಲ್ಲ, ಅರುಣ್ ಸಾಗರ್ ಥರ ಇದ್ದಾರೆ ಅವರೇನ್ರಾ?
ಅದ ಪಾತ್ರದ ಹೆಸರು ಸಂತಾಲ್ ಅಂತಾರೆ. ಪಾತ್ರಧಾರಿ ಬಂದು ಬಲರಾಮ್ ಸರ್ ಅಂತ ಇದ್ದಾರೆ, ನಮ್ಮ ಕಲಾವಿದರು ಬಲರಾಮ್ ಪಂಚಾಳ್ ಅಂತಾರೆ.
ಓಕೆ.
ಬಲರಾಮ್ ಪಂಚಾಳ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈಗ ಅವರೊಬ್ರು ರಾಜನ ಕತೆ ಅಂತ ಹೇಳಿದ್ರು.
ಸರ್ ಇದು
ಹೌದ್ರಿ.
ಸೊ ಆ ಥರದ ಕಾಲ್ಪನಿಕ
ಅಂದ್ರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂತ ಇದು. ಅಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ನಮ್ಗೆ ಸಿಗ್ಲಿಲ್ಲ. ಬಟ್ ಇದು Billari ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗದ ಒಂದು ರಾಜನ ಕತೆ ಅನ್ನೋದು ಇದೆ ಆಲ್ರೆಡಿ. ಬಟ್ ಇದು ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ.
ಇದು ಕಥೆಯ ಯಾವ ಯಾವ ಒಂದು ಹಿನ್ನೆಲೆಯಿಂದ ಬರುತ್ತೆ ಅಂತ?
ಈ ಕತೆ ಈ ಒಂದು ಹಿನ್ನೆಲೆ ನೋಡಿದ್ರೆ ಬಿಲ್ಸ್ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗ ಇದೆ. ಟ್ರೈಬ್ಸ್ ಆ ಒಂದು ಬೇಸ್ ಇಟ್ಕೊಂಡು ಇದನ್ನ ನಾವು ಸರ್ಚ್ ಮಾಡಿ ಸಂಶೋಧನೆಯಿಂದ ನೋಡಿ ಕೆಲವೊಂದೆಲ್ಲ ಪುಸ್ತಕಗಳನ್ನ ಗ್ರಂಥಗಳನ್ನ ಸ್ಟಡಿ ಮಾಡಿ ಈ ಒಂದು ಟೈಟ್ಲನ್ನು ಈ ಕತೆಗೆ ಪೂರಕವಾಗಿ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ.
ಆ ಕಮ್ಯುನಿಟಿ ಜನ ಯಾವ ಪ್ರಾಂತ್ಯದಲ್ಲಿದ್ದಾರೆ?
ಈಗ ಆ ಪ್ರಾಂತದಲ್ಲಿರೋದು ಆ್ಯಕ್ಚುಲಿ ಕರ್ನಾಟಕದಲ್ಲೇ ತುಂಬ ಜನ ಕಡಿಮೆ ಇರೋದ್ರು, ತುಂಬ ಜಾಸ್ತಿ ಇರೋದು ಗುಜರಾತು, ಹಾಗೆ ರಾಜಸ್ಥಾನದಲ್ಲಿ ಇರೋದು. ಇವತ್ತು ಭಾರತದಾದ್ಯಂತ ಇರೋದು 11 ಲಕ್ಷ ಜನ ಇವತ್ತು ಬಿಲ್ಸ್ ಜನಾಂಗ ಇದೆ ಅಂತ ನಾನು ಕೇಳ್ಬಿಟ್ಟಿದ್ದೀನಿ
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತೀರಾ?
ಸರ್. ಇದು ಬಂದು ನಾವು ಒಂದು ಪ್ಲಾನ್ ಮಾಡಿರೋ ಪ್ರಕಾರ ಅಂದರೆ ಅರಸೀಕೆರೆ, ಹಾಸನ, ಚಿಕ್ಕಮಗಳೂರು, ಧಾರವಾಡ, ಅಣ್ಣಿಗೆರೆ, ಆಮೇಲೆ ಗಜೇಂದ್ರಗಡ ಕೋಟೆ, ಯಾಣ ಅಂತ ಈ ಥರ ಎಲ್ಲ ಪ್ಲಾನ್ ಮಾಡ್ಕೊಂಡು ಇಟ್ಟಿದ್ರು. ಇಲ್ಲಿ ಬೆಂಗಳೂರು ಸ್ವಲ್ಪ ಸುತ್ತಮುತ್ತ.
ಸರ್, ಇದು ನಿಮ್ಮ ಮೊದಲನೇ ಸಿನಿಮಾನ?
ಬೇರೆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡಿದ್ದೀರಾ?
ಇಲ್ಲ, ಬೇರೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಮುಂಚೆ ಒಂದು ಸೂರ್ಯಕೋಟೆ ಅಂತ ಸಿನಿಮಾ ಮಾಡಿದ್ದಾರೆ. ಅದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಂತೋಯ್ತು. ಹೀಗಾಗಿ ಇದು ನನಗೆ ಫಸ್ಟ್ ಸಿನಿಮಾವಾಗಿ ಈಗ ನಿರ್ದೇಶನ ಮಾಡ್ತಾ ಇರೋದು.
ಯಾವ ಊರು ಸರ್ ನಿಮ್ಮದು?
ಸರ್, ನಂದು ಹುಣಸಾಳ್ PG ಅಂತ, ಗೋಕಾಕ್ ತಾಲೂಕಿನ ಬೆಳಗಾಂ ಡಿಸ್ಟ್ರಿಕ್ಟ್ ಸರ್.
ಯಾರು ಸಿನಿಮಾದಲ್ಲಿ ಇನ್ಯಾರು ಆಕ್ಟ್ ಮಾಡ್ತಿದ್ದಾರೆ?
ಕೇಳಿ ಸರ್, ಇಲ್ಲಿ ಮುಖ್ಯವಾದ ಕಲಾವಿದಗಳು ಅಂದರೆ ನವೀನ್ ಬೋಂದೆ ಸರ್, ನಮ್ಮ ಕಾಂತಾರ ಖ್ಯಾತಿಯ ನವೀನ್ ಬೋಂದೆ ಸರ್, ಹಾಗೆ ಪ್ರಕಾಶ್ ತಿಮ್ಮಿನಾಡು ಸರ್, ಆಮೇಲೆ MK Math sir ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಹಾಗೆ ನಮ್ಮ ಚೈತ್ರ ಲೋಕನಾಥ್ ಅವರು ನಾಯಕಿಯಾಗಿ ಮಾಡ್ತಾ ಇದ್ದಾರೆ, ರಿಷಿಕ್ ಶೆಟ್ಟಿ ಸರ್ ಹೀರೋ ಆಗಿ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಬಲರಾಮ್ ಸರ್ ಇದ್ದಾರೆ, ಆಮೇಲೆ ಇನ್ನೂ ಪ್ರಕಾಶ್ ಬೆಳವಾಡಿ ಸರ್ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಇನ್ನೂ ಅದು ಡಿಸೈಡ್ ಆಗಿಲ್ಲ. ಆಗಿದೆ.
ಕ್ಯಾಮ್ರಾಮ್ಯಾನು.
DOP ಆಗಿ ಅಗಸ್ತ್ಯ ಅವರು, ಅಗಸ್ತ್ಯ ಗೌಡ ಅವರು, ಆಮೇಲೆ ಸುಭಾಷ್ ಅಂದ್ಬಿಟ್ಟು ಮ್ಯೂಸಿಕ್ಕು ನಮ್ಮ ಚೆನ್ನಾಗಿ, ಆಮೇಲೆ ನಮ್ಮ ಮರವಂತೆ ಸರ್ ಅವರು ಲಿರಿಕ್ಸ್ ಬರಿತಾ ಇದ್ದಾರೆ. ಇದಕ್ಕೆ ಈ ಒಟ್ಟು 4 ಸಾಂಗ್ಗಳಿದೆ. ಆ 4 ಸಾಂಗಲ್ಲಿ ಒಂದು ಸಾಂಗ್ ಇವರು ಲಿರಿಕ್ಸ್ ಬರಿತಾ ಇದ್ದಾರೆ. ನೆಕ್ಸ್ಟ್ ಫೈಟ್ ಇದೆ, 4 ಫೈಟ್ ಮಾಡಿದ್ವಿ. ಒಟ್ಟು ಒಂದು ಕಮರ್ಷಿಯಲ್ ಆಗಿ ಒಂದು.